ತನಕ ಬಂದು ಅವಳು ಗೊತ್ತೇನಿಲ್ಲ, ನಾನು ದೊಡ್ಡದಾಗಿ ಅನೌನ್ಸ್ ಮಾಡ್ತಾ ಇದ್ದೀನಿ.
ಇವ್ರು ವಯನಾಡಿಗೆ ಬಂದಿದ್ದಾರೆ. ಅದೇ.
ಬಟ್ ಎಲ್ಲದಕ್ಕೂ ಇವತ್ತು ಆನ್ಸರ್ ಕೂಡ ಮಾಡ್ತೀವಿ. ಊಟ ಒಂದ್ ಸಿಕ್ಬಿಟ್ರೆ ಯಾವ ಫ್ರೆಂಡ್ಸು ಬೇಡ, ಏನು ಬೇಡ. ನನಗೆ ಬೇಡ ಪ್ರತಿಮಾ, ಭಯ ಭಯ ಭಯ.
ಏಯ್ ಸುಮ್ಮನೆ.
ಇನ್ನೊಬ್ರು ಆರ್ ಕೊಡೋದಲ್ಲ, ಈಗ ಕುತ್ಕೋ.
ಇವಾಗ ಎಂತ ಕೆಲಸ ಮಾಡಿದ್ವಿ ಅಂದ್ರೆ ಇಬ್ರು.
ಎಡವಟ್ ಕೆಲಸ ಮಾಡಿದ್ವಿ. Good morning and welcome back. ಇದು ಬಲ್ಲು. So this is our day two in Wayanad and ಸದ್ಯಕ್ಕೆ ಈಗ ಇಬ್ರು get ready with me video ಮಾಡೋದಕ್ಕೆ ಅಂತ ಪೂರ್ತಿ ಸೆಟಪ್ನ ಈಗ ರೆಡಿ ಮಾಡ್ತಾ ಇದೀವಿ. Phone is here. ಒಂದು ಸಾವಿರ ಮೇಕಪ್ ಪ್ರಾಡಕ್ಟ್ಸ್ ಇಲ್ಲಿ ಆಗಲೇ ಇದೆ and this is no makeup look, guys. So ಇಷ್ಟೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡಿ ನಾವಿವತ್ತು ಕಂಪ್ಲೀಟ್ ಆಗಿ ಒಂದು ನೋ ಮೇಕಪ್ ಲುಕ್ ಆಗಿರುವಂಥ ಸಿಂಪಲ್ ಲುಕ್ ಮಾಡ್ತೀವಿ. ಸೊ ಶೂಟ್ನ ಶುರು ಮಾಡೋಣ. ಟೈಮ್ ಲ್ಯಾಪ್ಸಲ್ಲಿ ವೀಡಿಯೋನ ಶೂಟ್ ಮಾಡ್ತಾ ಇದ್ದೆ, ಯಾಕೆಂದರೆ ಈ ಪೂರ್ತಿ ವೀಡಿಯೋನ ನಾವು ಇನ್ಸ್ಟಾಗ್ರಾಮ್ಗೆ ಅಂತ ಶೂಟ್ ಮಾಡ್ತಾ ಇದ್ವಿ. And get ready with me videos ಎಲ್ಲ ಇನ್ಸ್ಟಾಗ್ರಾಮಲ್ಲೇ ಜಾಸ್ತಿ ನಾನು ಪೋಸ್ಟ್ ಮಾಡೋದು. ಹಾಗೆ ನೀವೇನಾದರೂ ಈ ವೀಡಿಯೋಸ್ನ ನೋಡಿಲ್ಲ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ನೀವು ಈ ವೀಡಿಯೋಸ್ನ ಚೆಕ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಪ್ರೊಫೈಲ್ದ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ಈಗ ಕ್ವಿಕ್ಕಾಗಿ ರೆಡಿ ಆಗಿ ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. And this is our day two in Wayanad. I think ಎರಡದು ಒಟ್ಟಿಗೆ ವ್ಲಾಗ್ ಹಾಕ್ತೀವೋ, ಬೇರೆ ಬೇರೆ ವ್ಲಾಗ್ ಹಾಕ್ತೀವೋ, ನೋ ಐಡಿಯಾ.
Wayanad.
ಸೊ ಏನೇನು ಶೂಟ್ ಮಾಡಿದೀವಿ ಅಂತಲೂ ಗೊತ್ತಿಲ್ಲ. ಸೊ ಮನೆಗೆ ಹೋದ್ಮೇಲೆ ಎಡಿಟ್ ಮಾಡ್ಬೇಕಾದ್ರೆ will get no ಹೇಗೆ ಹೆಂಗೆ ಬಂದಿದೆ ಅಂತ.
ಗೊತ್ತಿಲ್ಲ ಯಾವ.
ಬಟ್ ದಿನ ಶುರು ಮಾಡಿದೀವಿ, ಇಬ್ರು ರೆಡಿ ಕೂಡ ಆಗಿದ್ದೀವಿ.
ನೆನ್ನೆ ಏನು ಮಾಡ್ಲಿಲ್ಲ. I think ಮಳೆ ಬರ್ತಾ ಇತ್ತು, ಬಂದ್ವಿ ಫೋರ್ ಓ ಕ್ಲಾಕ್ ಆಯ್ತು ನಾವು ರೆಸಾರ್ಟ್ ಚೆಕ್ ಇನ್ ಆಗಿ ಲಂಚ್ ಮಾಡೋ ಅಷ್ಟೊತ್ತಿಗೆ.
ಹ್ಮ್
ಸೊ ನೆನ್ನೆ ಜಸ್ಟ್ ರಿಲ್ಯಾಕ್ಸ್ ಮಾಡಿ ಮಾತಾಡಿ, I think laughed a lot. So ಏನು ವ್ಲಾಗ್ಸ್ ಇಲ್ಲ ನೆನ್ನೆದು.
a lot. ಸೊ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಮಾಡಿದ್ವಿ ಪೂರ್ತಿ ದಿನ.
ಹಾ,
ಇನ್ಫ್ಯಾಕ್ಟ್ ಒಂದೋ ಎರಡೋ ಜಾಗಕ್ಕೆ ಹೋಗೋಣ ಅನ್ಕೊಂಡ್ವಿ, ಬಟ್ ಮಳೆ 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 ಮಳೆ.
ಮಳೆ ಮಳೆ ಮಳೆ
ಇವತ್ತು ಮಳೆ ಬರಲ್ಲ ಅನ್ಕೊಂಡ್ವಿ, ಬೆಳಗ್ಗೆಯಿಂದ ಮಳೆ ಬರ್ತಾ ಇದೆ.
ಇಂದ ಸುರಿತಾ ಇದೆ.
We got up at six thirty ಅನ್ಸುತ್ತೆ, ಆರೂವರೆಗೆ ಎದ್ದಿರೋದು.
yeah, ಸಿಕ್ಸ್ ತರ್ಟಿ. ಯಾ,
ಬಟ್ ಅವಾಗಿಂದನೂ ಮಳೆ ಬರ್ತಾನೆ ಇದೆ.
ಮಳೆ ಬರ್ತಾನೆ ಇದೆ.
But still you you need to get ready. ಎಲ್ಲೂ ಆಚೆ ಹೋಗೋಕ್ಕಾಗಿಲ್ಲ ಅಂದ್ರೆ ಇಲ್ಲೇ ರೀಲ್ಸ್ ಮಾಡೋಣ, ಬಟ್ ರೆಡಿ ಅಂತೂ ಆಗಿದೀವಿ.
ಸೊ ನಮ್ ಔಟ್ಫಿಟ್ ಈಗಿದೆ.
ಸೊ ಲಿಂಕ್ ನಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. If you want, you can go purchase.
Yeah,
ಎರಡು, I think this is from Myntra and this is from Urbanic. So ಎಲ್ಲ ಬ್ರೇಕ್ಫಾಸ್ಟ್ಗೆ ಅಂತ ಕಾಯ್ತಾ ಇದ್ದಾರೆ. So we leave for breakfast ನಾವು.
let's go. Yeah
ಆದರೆ ಮಳೆ ಬರ್ತಾ ಇದೆ, ಸೊ ಅಂಬ್ರೆಲಾ ಬೇಕು. ಕಷ್ಟಪಟ್ಟು ಕೂದಲೆಲ್ಲ ಸೆಟ್ ಮಾಡಿದ್ವಿ, ಈಗ ಮತ್ತೆ ಮಳೆ ಬಂದರೆ ಅದು. So let's see guys, so let's start. And ಈಗ ಬ್ರೇಕ್ಫಾಸ್ಟ್ ಹೋಗೋಣ. ಆ್ಯಂಡ್ ಅಕಸ್ಮಾತ್ ಇವತ್ತು ಎಲ್ಲಾದರೂ ಆಚೆ ಹೋದರೆ we will probably cover those places also.
yeah ಮಾಡ್ಬೇಕು ಅಂತ ಇದೆ ಅಂತ ಅನ್ಕೊಂಡೆ.
At least glass ಬ್ರಿಡ್ಜಿಗೆ ಹೋಗಬೇಕು ಅಂತ ಅನ್ಕೊಂಡಿದ್ವಿ, ಯಾಕೆಂದ್ರೆ ಇಲ್ಲಿ ತನಕ ಬಂದು ನಾನೆಲ್ಲ ನೋಡಿ ಆಗೋಗಿದೆ.
ಇವ್ರು ವಯನಾಡಿಗೆ ಬಂದಿದ್ದಾರೆ, ತುಂಬಾ ಸತಿ ಬಂದಿದ್ದಾರೆ. ನಾನ್ ಫಸ್ಟ್ ಟೈಮ್ ಬರ್ತಾ ಇರೋದು. So I I am a touristy person. ನಂಗೆ ಬಂದು ಸ್ವಲ್ಪ
Even I like exploring, ಅಷ್ಟೊಂದೇನಿಲ್ಲ ಅಂತಲ್ಲ, but this is my seventh or eighth time in Wayanad and ಇವ್ರುಗಳಿಗೋಸ್ಕರ ಮತ್ತೆ ವಯನಾಡ್ ಬರಕ್ಕೆ ರೆಡಿ ಆದೆ because I was okay with ಹಾಂ ಸೊ ಲೈಕ್ ಓಕೆ, ಇವ್ರುಗಳ ಜೊತೆ ಬಂದಿಲ್ವಲ್ಲ.
seven eight times ಬಂದಿದೆ ಅಂತ, ಇನ್ ಒಂದ್ಸತಿ ಬಂದ್ರೆ ಏನು ಆಗಲ್ಲ ಅಂತ ಕರ್ಕೊಂಡ್ ಬಂದಿದೀವಿ.
ಸೊ ಯಾ, ಇವತ್ತು we gonna speak about a friendship also. Probably ಒಂದು ಸ್ಪೆಷಲ್ ವ್ಲಾಗ್ನ ಕೂಡ ಮಾಡ್ತೀವಿ. ಅವಳು ಗೊತ್ತೇನಿಲ್ಲ, ನಾನು ದೊಡ್ಡದಾಗಿ ಅನೌನ್ಸ್ ಮಾಡ್ತಾ ಇದ್ದೀನಿ.
ಅದೇ.
But let's do that also because ತುಂಬಾ ಜನ ನಮಗೆ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, you guys keep asking us, ಇಬ್ರು ಸಿಸ್ಟರ್ಸ್ ಅಥವಾ how are you guys related to each other ಅಂತ.
hmm
ಸೊ ಎಲ್ಲದಕ್ಕೂ ಇವತ್ತು ಆನ್ಸರ್ ಕೂಡ ಮಾಡ್ತೀವಿ. ಸೊ Let's do it.
Let's do.
So ಇದು ನಮ್ಮ ರಿಸೆಪ್ಷನ್ ಎಂಟ್ರೆನ್ಸ್. I think ನೆನ್ನೆ ವ್ಲಾಗಲ್ಲಿ ಕೂಡ ಶೂಟ್ ಮಾಡೋಕ್ಕಾಗಲಿಲ್ಲ, ಮಳೆ ಬಿತ್ತು.
ಒಳಗ್ ಬಾ.
ಇವಾಗಲೂ ಫುಲ್ ಮಳೆ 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 ಮಳೆ.
ಒಂದ್ ಐದು ನಿಮಿಷ ಮಳೆ ನಿಂತ್ರೆ ಸಾಕಾಗಿದೆ.
ಐದು ನಿಮಿಷ ಅವರು ಮಳೆ ನಿಲ್ಲಿ ಅಂತ ಕಾಯ್ತಾ ಇದೀವಿ. ಯಾರ್ ಕಣ್ ಬಿತ್ತೋ ಗೊತ್ತಿಲ್ಲ. ಮಳೆ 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 ತೆಗಿ ಬಂದಾಗಿಂದ it's completely raining guys.
ಬಂದ
ಎಲ್ಲರೂ ಬಿಟ್ಟು ಆಗಲೇ ಬ್ರೇಕ್ಫಾಸ್ಟ್ಗೆ ಹೋಗಿದ್ದಾರೆ. So let's go. ಊಟ ಒಂದು ಸಿಕ್ಬಿಟ್ರೆ ಯಾವ ಫ್ರೆಂಡ್ಸು ಬೇಡ ಏನು ಬೇಡ, ಬಂದ್ಬಿಡು ತಿಂಡಿ ತಿನ್ನಕ್ಕೆ. ಹಾ
ತಿಂದಿಲ್ಲ ಇನ್ನ, ಅದಕ್ಕೆ ಫೋನ್ ಮಾಡಿದೆ.
ಅಬ್ಬಾ ಬಬ್ಬಾ. But I think this is has the best view. So ಎಲ್ಲರೂ ಈಗ ಬ್ರೇಕ್ಫಾಸ್ಟಿಗೆ ಬಂದಿದ್ದೀವಿ. ಪೂರಿ, ಸಾಗು, ಇದು chicken sausage, vada, chutney. This is Pratima, full batting ಮಾಡ್ತಾವಳೆ.
Hello guys.
Say hi guys. ಎಲ್ಲರೂ ಫುಲ್ ರೆಡಿ ಆಗಿದ್ದಾರೆ. ಲಾವಣ್ಯ ಹೊಸ makeup artist in the town. So yeah, ಈ ಮಳೆನಲ್ಲಿ ಪ್ರತಿಮಂಗ್ ಸೈಟ್ ಸೀಯಿಂಗ್ ಬೇಕು ಅಂತ ಹೊರಡ್ತಾ ಇದೀವಿ.
ಏ ಪ್ರತಿಮಂಗಲ್ಲ, we're almost six people, seven people.
ಎಲ್ಲರಿಗೂ ಸೈಟ್ ಸೀಯಿಂಗ್ ಬೇಕಂತೆ, ನಾನು ಒಬ್ಳಿಗ್ ಬಿಟ್ಟು.
You can ನೋಡಿ ನೋಡಿ ದಬಾಕಿದಾರಲ್ಲ.
ಆದ್ರೆ ಯಾಕೆ ನಾನೆಲ್ಲ ನೋಡ್ ಆಗೋಗಿದೆ, ಬಟ್ ಇವ್ರಗಳ ಜೊತೆ ಇನ್ನೊಂದ್ಸಲ ಈಗ ನೋಡ್ತಾ ಇದೀವಿ. ಅಂಡ್ ಟೈಮ್ ಈಗ ಆಲ್ಮೋಸ್ಟ್ ಹನ್ನೊಂದು ಗಂಟೆ ಆಗಿದೆ. ಕ್ಯಾಬ್ನ ಬುಕ್ ಮಾಡಿದ್ವಿ. I think cab ಕೂಡ ಈಗಾಗಲೇ ಬಂದಿರುತ್ತೆ. ಸೊ ಇಲ್ಲಿಂದ ಈಗ ಜಸ್ಟ್ ಹೊರಡೋದಷ್ಟೇ. ಸೊ ಎಲ್ಲಿಗೆ ಹೋಗ್ತೀವಿ ಏನು ಅಂತ ಆನ್ the way ಹೋಗ್ತಾ ಹೋಗ್ತಾ ಹೇಳ್ತೀವಿ. ಅಂಡ್ ಪ್ಲಾನ್ ಇರೋದು ಅಟ್ಲೀಸ್ಟ್ ಎರಡು ಜಾಗ ನಾನು ಇವತ್ತು ಕವರ್ ಮಾಡೋಣ ಅಂತ. ನೋಡೋಣ ಎಷ್ಟೆಷ್ಟು ಕವರ್ ಮಾಡ್ಬೋದು, ಏನೇನು ಕವರ್ ಮಾಡ್ಬೋದು ಅಂತ.
It's it's like ಮಳೆ ಅಂದ್ರೆ ಡ್ರಿಸಲ್ ಆಗ್ತಾನೆ ಇದೆ, ಆಗ್ತಾನೆ ಇದೆ.
ಆಗ್ತಾನೇ ಇದೆ ಯಾ. ಆ್ಯಂಡ್ ನಮಗೂ ರೂಮಲ್ಲಿ ಇದ್ದು ಇದ್ದು ಬೋರ್ ಆಗಿದೆ ಒಂದು ಫುಲ್ ದಿನ. ಸೊ ಈಗ
ಹಾ, ನೆನ್ನೆ ಫುಲ್ ರೂಮಲ್ಲೇ ಇದ್ವಿ, ಮಾತೆಲ್ಲ ಮುಗ್ದೋಯ್ತು.
ಸೊ ನಾವು I think it's high time, let's go out.
yeah.
Camera off ಮಾಡೋ ತನಕ ಒಂದು ಮಾತು ಮಾತಾಡಲ್ಲ, ಇಲ್ಲಾಂದ್ರೆ ಬಾಯಲ್ಲಿ ಬರೋ ಒಂದೊಂದು ಮಾತುಗಳು ಒಂದೊಂದು ಮುತ್ತಿನ ತರ. ಲಾವಣ್ಯ ಓಕೆ, ಹಿಂದ್ಗಡೆ ಇರೋರು ಕಾವ್ಯ, ಹೇಮಾ, ರಶ್ಮಿ, Pratima.
ಹೇಮಾ, ರಶ್ಮಿ, ಪ್ರತಿಮಾ, Lavanya. Banasura ಡ್ಯಾಮ್ಗೆ ಬಂದಿದೀವಿ.
Dam, welcome to Asia second largest dam. So ಇಲ್ಲಿ ನಿಮಗೆ zip line, cycling, bamboo rafting, trekking ಎಲ್ಲಾನು ಇದೆ. ನಾವೇನ್ ಮಾಡ್ತೀವೋ ಗೊತ್ತಿಲ್ಲ ಈ ಮಳೆನಲ್ಲಿ. ಎಷ್ಟು ಕಷ್ಟ ಇದೆ ನೋಡಿ. ಇನ್ಸ್ಟಾಗ್ರಾಮ್ಗೆ ಒಬ್ರು ಶೂಟ್ ಮಾಡ್ತಾ ಇದ್ದಾರೆ, ಯೂಟ್ಯೂಬ್ಗೆ ಇನ್ನೊಬ್ರು ಶೂಟ್ ಮಾಡ್ತಾ ಇದ್ದಾರೆ. But such a beautiful view. I think climate ಕೂಡ ಸೂಪರ್ ಆಗಿದೆ. ಮಳೆ ಒಂದು ಬರ್ದೇ ಇದ್ದಿದ್ರೆ ಎಷ್ಟು ಕಷ್ಟ ಪಡ್ತಾ ಇದೆಯಾ ಪ್ರತಿಮಾ. ಮಾತು ಆಡ್ತಿಲ್ಲ ಅವಳು.
ಫೋಕಸ್ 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 ಇರ್ಬೇಕು ಅಂತ.
ಫೋಕಸ್ ಫೋಕಸ್. ವಿಡಿಯೋ ಮಾತ್ರ ಹಾಕಲ್ಲ, ಅಪರೂಪಕ್ಕೆ ಹಾಕ್ತಾಳೆ. ಫೋಕಸ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್.
ಏ ಹಾಕಿದ್ರೆ
ಇಷ್ಟೋ ತನಕ ಕಷ್ಟಪಟ್ಟು ಓಡಾಡಿ, ಹಾ ಲಿಟ್ರಲಿ ಓಡಾಡ್ತಿರೋದು ನಾನು, ಪ್ರತಿಮಾ.
ಓಡಾಡಿ ಟಿಕೆಟ್ ತಗೊಂಬಂದು ಅಲ್ಲಿ ಮಾತಾಡಿ. ಪ್ರತಿಮಾ
ಸ್ಕೂಲ್ ಮಕ್ಳನ್ನ ಟ್ರಿಪ್ ಕರ್ಕೊಂಡ್ ಬಂದಂಗಿದೆ. ಅಲ್ಲಿ ನೋಡಿ, ಅಲ್ಲಿಬ್ರು ಇಲ್ಲಿ ಲೇ ಯಾರು ನಗ್ತಾರೆ, ಇಲ್ಲಿ ಛತ್ರಿ ಹಿಡ್ಕೊಂಡು
ಅಲ್ಲಿ ಅಲ್ಲಿ ಬೈ ಚಾನ್ಸ್ ಮಿಸ್, ಇನ್ನೊಂದು ಐದು ನಿಮಿಷ ಲೇಟ್ ಆಗಿದ್ರು ಕ್ಲೋಸು
ನಮಗ್ ಸಿಗ್ತಾ ಇರ್ಲಿಲ್ಲ. So I think twelve o'clock ಒಳಗೆ ಎಲ್ಲ ಕ್ಲೋಸ್ ಆಗೋಗುತ್ತೆ. And up to two o'clock lunch time ಇದೆ.
for lunch.
ಲಕಿಲಿ ನಮ್ದೇ ಲಾಸ್ಟ್ ಟಿಕೆಟ್ ಹಾಕಿತ್ತು. Ticket is here.
ನಮ್ದೇ last Ticket.
ಐದು ಜನ ಹೋಗ್ಬೋದು ಸ್ಪೀಡ್ ಬೋಟಲ್ಲಿ. And how much? Thousand per boat.
ಹಾ, ಬಟ್ ನಾವು ಸಿಕ್ಸ್ ಇದ್ವಿ, ಸೊ ಎರಡು ಬೋಟ್ ತೊಗೊಂಡಿದ್ವಿ, ಎರಡ್ ಸಾವಿರ ಆಯ್ತು.
ಎರಡು ಬೋಟ್ ತಗೋಬೇಕಾಗಿತ್ತು, ಎರಡು ಸಾವಿರ ಆಗಿದೆ ಗೈಸ್.
ಟಿಕೆಟ್ ಏನೋ ಸಿಕ್ತು, ಆದರೆ ಇದಾದಮೇಲೆ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಿತ್ತು. ಸೊ ನಮ್ಮ ನಂಬರ್ನ ಕೂಗಿದಾಗ ನಾವು ಸ್ಪೀಡ್ ಬೋಟಿಂಗಿಗೆ ಹೋಗಬೇಕಿತ್ತು. ಆ್ಯಂಡ್ ಈಗಾಗಲೇ ಹೇಳ್ದಂಗೆ ಒಂದು ಸ್ಪೀಡ್ ಬೋಟ್ಗೆ ಇಲ್ಲಿ ಥೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವು ಆರು ಜನ ಇದ್ದಿದ್ದರಿಂದ ನಾವು ಎರಡು ಸ್ಪೀಡ್ ಬೋಟ್ನ ತೊಗೊಂಡಿದ್ವಿ.
ಫೈನಲ್ ಆಗಿ ಅರ್ಧ ಗಂಟೆ ಕಾದು ಈಗ ಸ್ಪೀಡ್ ಬೋಟ್ಗೆ ಟಿಕೆಟ್ ಸಿಕ್ತು. ಸೊ ಹೋಗ್ತಾ ಇದ್ದೀವಿ.
ಟಿಕೆಟ್ ಸಿಕ್ತು, ಯಾವ ಹೋಗ್ತಾ ಇದೀವಿ.
ಅಲ್ಲಿ ಇನ್ನೂ ಮೂರು ಜನ ವೇಟಿಂಗ್ ಅಲ್ಲಿ ಇದ್ದಾರೆ ಅನ್ಸುತ್ತೆ. ನಮ್ಮ number thirty five. So just ಮಿಸ್ಸಲ್ಲಿ, ಇಲ್ಲಾಂದ್ರೆ ಎರಡು ಗಂಟೆ ತನಕ ವೇಟ್ ಮಾಡಬೇಕಿತ್ತು. ಲಕಿಲಿ ಸಿಕ್ಕಿದೆ. So let's go. ಹಿಂದೆ ಬರ್ತಾ ಇದ್ದಾರೆ ನೋಡಿ.
The luck is from me.
School ಮಕ್ಳನ್ನ ಟ್ರಿಪ್ ಕರ್ಕೊಂಡ್ ಬಂದಂಗಿದೆ. ಎಲ್ಲರಿಗೂ ನಾವ್ ಇಲ್ಲೆಲ್ಲ ಮಾಡಿ ಕೊಡ್ಬೇಕು.
Spoon feeding.
ಯಾ, ನನ್ ಗಂಡನ ಕಷ್ಟ ಏನೋ ಅಂತ ಇವತ್ತು ಅರ್ಥ ಆಗಿದೆ ನನ್ಗೆ.
ನನಗೆ ನಾನು ನನ್ಗೆ ಅನುಭವ ಇತ್ತು.
ಅದಿನ್ನೂ ಅವಳ್ಗ ಹಾ, ಅಂದ್ರೆ ಅವಳು ಜಾಸ್ತಿ ಈ ತರ ಟ್ರಿಪ್ಸ್ ಹೋಗ್ತಾಳಲ್ಲ, ಸೊ ಅವಳು ಗೊತ್ತು. But it's nice. I think family ಜೊತೆ ಬರೋದು.
You to be in ಇಂಡಿಪೆಂಡೆಂಟ್. ನೀವು ನಿಮ್ ಥರ ಅಲ್ಲ,
ಏ, I am a very independent person. ಜನ ನನ್ನ ಇಷ್ಟಪಡೋದೇ ಅದಕ್ಕೆ ಪ್ರತಿಮಾ.
ಆ ಥರ ಇಂಡಿಪೆಂಡೆಂಟ್ ಹೇಳಿಲ್ಲ ನಾನು.
ಸೊ ನಾನು ಎಷ್ಟೇ ದುಡಿಬೋದು, but I'm still dependent on my husband. So Pratima ಈಗ ಕಲಿಸ್ತಾ ಇದ್ದಾಳೆ ಸೆಲ್ಫ್ ಡಿಪೆಂಡೆನ್ಸಿ ಇರಬೇಕು ಅಂತ, ಬೇರೆಯವ್ರ ಮೇಲೆಲ್ಲ. ಬ್ಲಾಗಲ್ಲಿ ಮಾತಾಡ್ತಾ ಮಾತಾಡ್ತಾ ಎಲ್ಲಿ ಹೋಗಿ ಬೀಳ್ತೀನೋ ಗೊತ್ತಿಲ್ಲ, ಬಿದ್ರೆ ಅಲ್ಲಿಗೆ ಹೋಗ್ತೀನಿ ಡೈರೆಕ್ಟ್.
ಕೊಚ್ಚೆಲಿ. ಹಾ,
ನಾನು ಇದಕ್ಕೆ ಮುಂಚೆ ಕೂಡ ಬಾಣಾಸುರ ಡ್ಯಾಮಿಗೆ ಬಂದಿದ್ದೀನಿ ಆ್ಯಂಡ್ ಜಿಪ್ಲೈನ್ ಎಲ್ಲ ಈಗಾಗಲೇ ಮಾಡಿದ್ದೆ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಫಸ್ಟ್ ಟೈಮ್ ಬರ್ತಾಯಿದ್ರು. ಆ್ಯಂಡ್ ಮೊದಲಿಗೆ ನಾವು ಜಿಪ್ಲೈನ್ ಮಾಡೋಣ ಅಂದ್ಕೊಂಡ್ವಿ, ಆದರೆ ಮಳೆ ಕೂಡ ಬರ್ತಾಯಿತ್ತು. ಇದೇ ರೀಸನಿಂದ ಫಸ್ಟ್ ಸ್ಪೀಡ್ ಬೋಟಿಂಗ್ ಎಲ್ಲ ಟ್ರೈ ಮಾಡಿ ಅದಾದಮೇಲೆ ಜಿಪ್ಲೈನ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಎಲ್ಲರ ಎಕ್ಸ್ಪೀರಿಯನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಲಾಸ್ಟ್ ಟೈಮ್ ಬಂದಾಗ ನಾನು ಸ್ಪೀಡ್ ಬೋಟಿಂಗ್ ಟ್ರೈ ಮಾಡೋಕ್ಕೆ ಆಗಿರಲಿಲ್ಲ. So I think I really love the view. I think climate ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಈ ಕ್ಲೈಮೇಟ್ನ ಎಂಜಾಯ್ ಮಾಡಿಕೊಂಡು ಎಲ್ಲರೂ ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ. ವಯನಾಡಿಗೆ ಬಂದರೆ ಖಂಡಿತವಾಗ್ಲೂ ಈ ಪ್ಲೇಸ್ನ ಒಂದ್ಸಲಿ ವಿಸಿಟ್ ಮಾಡಿ. I think it is totally worth it, ಯಾಕೆಂದರೆ ತುಂಬ ಆ್ಯಕ್ಟಿವಿಟೀಸ್ನ ಕೂಡ ನೀವು ಟ್ರೈ ಮಾಡ್ಬೋದು.
How was it? ಇಷ್ಟ ಆಯ್ತಾ? A wonderful experience. ಎಲ್ಲಾರ್ದು ಹೆಂಗಿತ್ತು? ನಾವೇನೇನ್ ಮಾಡಿದೀವಿ ಅಂತ ಇವ್ರಿಗಿನ್ನೂ ಗೊತ್ತಿಲ್ಲ.
ನಾವು ಆಮೇಲೆ ವಿಡಿಯೋ ತೋರಿಸ್ತೀವಿ.
ಆಮೇಲೆ ವಿಡಿಯೋದಲ್ಲಿ ನೋಡಿ. ಓಕೆ, ಸೊ ನಮ್ಮ ಬೋಟಲ್ ಬಂದವ್ರಿಗೆ ತುಂಬಾ ಸ್ಪೆಷಾಲಿಟಿ ಇತ್ತು. ಇವರೆಲ್ಲ ಅದನ್ನ ಮಿಸ್ ಮಾಡ್ಕೊಂಡಿದ್ದಾರೆ.
ಯಾ, ನಮ್ಗೆ ನಮ್ ಬೋಟ್ ರೈಡರು ತುಂಬಾ ಸ್ಪೆಷಲ್.
ನಮ್ಮ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ ನಾವು ಇನ್ಫ್ಲೂಯೆನ್ಸರ್ಸ್, ಬ್ಲಾಗರ್ಸ್ ಅಂತ.
ಅವರು ಸೊ ತುಂಬಾ ಕೋಆಪರೇಟ್ ಮಾಡಿ ನಮ್ಗೆ ವಿಡಿಯೋ ಗಿಡಿಯೋ ಎಲ್ಲ ಮಾಡ್ಕೊಟ್ಟಿದ್ದಾರೆ.
ಯಾ, ಮಾಡ್ಕೊಟ್ಟಿದ್ದಾರೆ. ಸೊ ಅವ್ರಿಗೂ ಒಂದು ದೊಡ್ಡ thanks. I think ಅಲ್ಲೇ ಇದಾರೆ, ಯೆಲ್ಲೋ ಕಲರ್ ಪ್ಯಾಂಟ್ ಹಾಕಿದಾರಲ್ಲ ಅವರೇನೆ.
ಏನಿದು? Gobi manchurian, gobi manchuri curry, that is chicken biryani,
ಇದು ಗೋಬಿ manchurian, ಅದು chicken biryani, this is prawns biryani.
Prawns biryani and this is Pratima.
And ಇನ್ನ ಸ್ವಲ್ಪ ಆರ್ಡರ್ ಮಾಡಿದೀವಿ, ಇನ್ನ ಬರಬೇಕು.
ಇನ್ನೂ ಬಂದಿಲ್ಲ. ಎಲ್ಲರಿಗೂ ಹೊಟ್ಟೆ ಹಸೀತಾ ಇದೆ.
ಗ್ರೇವಿ ಏನಿದಕ್ಕೆ ನೋಡೋಣ, ಇಲ್ಲಿ ಗ್ರೇವಿನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ನೀವೇ ಗ್ರೇವಿ.
ಮಧ್ಯಾಹ್ನ ಊಟ ಮುಗಿಸೋಷ್ಟರಲ್ಲಿ ಆಲ್ಮೋಸ್ಟ್ ಎರಡೂವರೆ ಮೂರು ಗಂಟೆ ಹತ್ತತ್ರ ಆಗೋಗಿತ್ತು. ತುಂಬಾ ಟೈಮ್ ಆಗಿತ್ತು. ಸೊ ಇದೇ ರೀಸನಿಂದ ಹತ್ತಿರದಲ್ಲೇ ಬೇರೆ ಯಾವ್ದಾದ್ರು ಟೂರಿಸ್ಟ್ ಅಟ್ರಾಕ್ಷನ್ ಜಾಗಗಳಿದ್ರೆ ಅದಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ವಿ.
ಇದು ಗ್ಲಾಸ್,
ಇದು ಕ್ಲಾಸಿಕಲ್ ಸ್ವಿಂಗು. ಗ್ಲಾಸ್ ಬ್ರಿಡ್ಜ್ ಎಲ್ಲರೂ ಹೋಗೋಣ.
ಯಾ ಗ್ಲಾಸ್ ಬ್ರಿಡ್ಜ್ ಇದು Bali swing or yeah family swing.
We'll go to Bali swing or family swing.
Oh, this is glass bridge. ಹಾ, ಇದು ಏ ಇಲ್ಲಿ ಏನು
ಏ ಬಾ.
Multi activity glass bridge View ನೋಡಕ್ಕಿಲ್ಲ ಅವನ.
ಏ, ಅದು bridge Lavanya. Okay, take for everybody.
ನಾವೀಗ ನೆಕ್ಸ್ಟ್ ಬಂದಿರೋದು ವಯನಾಡ್ ಅಲ್ಟ್ರಾ ಪಾರ್ಕ್ಗೆ. ಹಾಗೆ ಇಲ್ಲೂ ಕೂಡ ತುಂಬ ಆಕ್ಟಿವಿಟೀಸ್ ಇದೆ. ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದು ಸ್ವಿಂಗ್ ಹಾಗೆ ಗ್ಲಾಸ್ ಬ್ರಿಡ್ಜ್ನ. ಇದು ಬಿಟ್ಟರೆ ನಿಮ್ಗೆ ಇಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಕೂಡ ಇದೆ ಆ್ಯಂಡ್ ಎಲ್ಲ ಆ್ಯಕ್ಟಿವಿಟೀಸ್ಗೂ ಬೇರೆ ಬೇರೆ ಪ್ರೈಸಿಂಗ್ ಕೂಡ ಇದೆ. ನನಗೆ ಕೂಡ ಹೈಟ್ ಅಂದರೆ ಸ್ವಲ್ಪ ಭಯನೇ ಇದೆ. ಟಿಕೆಟ್ಸ್ ಅಂತೂ ಫುಲ್ ಜೋಶಲ್ಲಿ ತೊಗೊಂಬಿಟ್ಟೆ, ಬಟ್ ಅದಾದಮೇಲೆ ಅಲ್ಲಿ ಹೋಗಿ ಕೂತಾಗ ಫುಲ್ ಮೀಟರ್ ಆಫ್ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಭಯ ಆಗ್ತಾ ಇತ್ತು.
ಕಡೆ ನನ್ ಬಿಟ್ಟಿಲ್ಲಮ್ಮ.
ಭಯ ಭಯ ಭಯ, ಬಸ್ ಬಸ್.
ಹಿಡ್ಕೊ ದಿವು, ಕೈ ಹಿಡ್ಕೊಳೋದ್ ಬಿಟ್ಟು ಕಂಬಿ ಹಿಡ್ಕೊ.
ಇಲ್ಲ ಇಲ್ಲ,
ಹಾ,
ಹೆಂಗೋ ದೇವ್ರ ಹೆಸರಿಟ್ಟು ಹೋಗದೆ.
ಯಾಕ್ ಕೈ ಹಂಗ್ ಹಿಡ್ಕೊ, ನಿನ್ಗೆ ಗ್ರಿಪ್ ಇರುತ್ತೆ.
ಏ ಏ, ನನಗೆ ಬೇಡ ಪ್ರತಿಮಾ, ಭಯ ಭಯ ಭಯ.
ಏಯ್ ಸುಮ್ನಿರ.
ಏ, ಗಟ್ಟಿ ಇಟ್ಕೊಳ್ಳಿ.
ದಿವು, ವಿಡಿಯೋದಲ್ಲಿ ಹಂಗೆ ಬರುತ್ತೆ.
ವಿಡಿಯೋ ಮ್ಯಾಮ್, ವಿಡಿಯೋ ಪೋಸ್ಟ್ ಕಣ್ಬಿಡಿ ಮ್ಯಾಮ್, ವಿಡಿಯೋ ಪೋಸ್ಟ್ ಮಾಡಿ ಯೂಟ್ಯೂಬ್ ಅಲ್ಲಿ ಮುಖ ಕವರ್ ಆಗೋಗ್ತಾ ಇದೆ. ಅಯ್ಯೋ, ಕೂದಲು ಅಡ್ಡ, ಮುಖನೇ ಕಾಣ್ತಿಲ್ಲ.
ದಿವು, ಅಲ್ಲಿ ನೋಡು.
ಹೀರೋ ಅವ್ರು ಇನ್ನ ಆಡಿಸ್ತಾ ಇಲ್ಲ ಅಲ್ಲಿ ಮೇಲಿಂದ.
ಅಷ್ಟೇ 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 ಅಷ್ಟೇ, it's over.
Initially ಹತ್ತಿದಾಗ ಸಿಕ್ಕಾಪಟ್ಟೆ ಭಯ ಆಯಿತು, ಬಟ್ ಅದಾದಮೇಲೆ I think I love the experience. And ಆನೆಸ್ಟಾಗಿ ನಿಮಗೆಲ್ಲ ಹೇಳಬೇಕು ಅಂದರೆ ಈ ಜಾಗಕ್ಕಿಂತ ಬೇರೆ ಜಾಗಗಳಲ್ಲಿ ಸ್ವಿಂಗ್ ಆಗಿರ್ಬೋದು ಅಥವಾ ಗ್ಲಾಸ್ ಬ್ರಿಡ್ಜ್ ಆಗಿರ್ಬೋದು, ಎರಡು ಬೇರೆ ಎಕ್ಸ್ಪೀರಿಯನ್ಸ್, ಹಾಗೆ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಹತ್ತಿರದಲ್ಲಿ ಇದ್ದಂಥ ಒಂದೇ ಆಪ್ಷನ್ ಇದಾಗಿತ್ತು. ಸೊ ಇದೇ ರೀಸನ್ಗೆ ನಾವು ಇಲ್ಲಿಗೆ ಬಂದ್ವಿ. ಬಟ್ ನೀವೇನಾದರೂ ವಯನಾಡಿಗೆ ಬಂದರೆ you can definitely check out other options which are much better ಅಂತ ಹೇಳ್ಬೋದು.
ಅಲ್ಲಿ ಕೂತಾಗ ಇನ್ನೊಬ್ರನ್ನ ಆಡ್ಕೊಡೋದಲ್ಲ. ಈಗ ಕುತ್ಕೋ ಲಾವಣ್ಯ, ಸ್ಮೈಲ್. ಏ, ಕಣ್ಣು ಓಪನ್ ಮಾಡು.
ನೆಕ್ಸ್ಟ್ ನಾವೀಗೆಲ್ಲ ಬಂದಿರೋದು ಗ್ಲಾಸ್ ಬ್ರಿಡ್ಜಿಗೆ. ಆ್ಯಂಡ್ ಇದನ್ನು ಆನೆಸ್ಟಾಗಿ ಹೇಳಬೇಕು ಅಂದರೆ ಡೆಫಿನೆಟ್ಲಿ ಸ್ಕಿಪ್ ಮಾಡಿ, ಏಕೆಂದರೆ ವಯನಾಡಲ್ಲಿ ಸ್ಪೆಷಲಿ ತುಂಬಾ ಆಪ್ಷನ್ಸ್ಗಳಿದೆ ಬೇರೆ ಬೇರೆ ಜಾಗಗಳಲ್ಲಿ ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಜಾಗಗಳು ಕೂಡ ಇದೆ. ಆ್ಯಂಡ್ ಅದಕ್ಕೆ ಕಂಪೇರ್ ಮಾಡಿದಾಗ this was not so good ಅಂತ ಹೇಳ್ಬೋದು.
The error of my life. ತಿರ್ಗೋ ತಿರ್ಗೋ, ಎರರ್ ತೋರ್ಸೋಣ.
Error.
Error.
ಇಲ್ಲೇನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಸ್ವಲ್ಪ ಹೊತ್ತು ಎಲ್ಲ ನೋಡಿಕೊಂಡು ಅದಾದಮೇಲೆ ಕ್ವಿಕ್ಕಾಗಿ ಈಗ ಇಲ್ಲಿಂದ ನೆಕ್ಸ್ಟ್ ಹೊರಡ್ತಾ ಇದ್ದೀವಿ. ಆ್ಯಂಡ್ ಆನ್ the way ಹೋಗ್ತಾ ಯಾವುದೋ ಲೇಕು ಕೂಡ ಕರ್ಕೊಂಡು ಹೋಗ್ತೀನಿ ಅಂತ ನಮ್ಮ ಕ್ಯಾಬ್ ಡ್ರೈವರ್ಸ್ ಹೇಳಿದ್ರು. ಸೊ ನೆಕ್ಸ್ಟ್ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಇವಾಗ ಎಂತ ಕೆಲ್ಸ ಮಾಡಿದ್ವಿ ಅಂದ್ರೆ ಇಬ್ರು
ಎಡವಟ್ ಕೆಲಸ ಮಾಡಿದ್ ಮಾಡಾಗಿದೆ, ಮಾಡಿದ್ರೆ ಅಲ್ಲ.
ಮಾಡ ಆಗೋಗಿದೆ.
ಸೊ ಲಾಸ್ಟ್ ಅಂದ್ರೆ ರೂಮಿಗೆ ಹೋಗಿಂತ ಮುಂಚೆ ಒಂದು ಲೇಕ್ಗೆ ಹೋಗೋ.
ಆರ್ ಗಂಟೆಗೆ ಲೇಕ್ ಮುಚ್ಚುತ್ತಂತೆ. ನಾವು
ಆರು ಗಂಟೆಗೆ ಇದು ಲೇಕ್ ಕ್ಲೋಸ್ ಆಗುತ್ತೆ. ನಾವು ಆಲ್ಮೋಸ್ಟ್ ಫೈವ್ ಥರ್ಟಿ ಹತ್ರ ರೀಚ್ ಆಗಿದ್ವಿ ಅನ್ಕೊಳ್ಳಿ. ಆದ್ರೆ ಲೇಕ್ ಎಂಟ್ರೆನ್ಸ್ ಇರೋದು ಒನ್ ಡೈರೆಕ್ಷನ್ ಅಲ್ಲಿ, ನಾವು ಹೋಗಿದ್ದೆ ಇನ್ನೊಂದು ಡೈರೆಕ್ಷನ್ ಅಲ್ಲಿ.
ನಾವಿಬ್ರು ನಾವಿಬ್ರು ಸೀದಾ ನಡ್ಕೊಂಡು ಇಡೀ ಗ್ರೂಪ್ ನಮ್ ಹಿಂದೆಗಡೆ ಸೀದಾ.
ನಮ್ಮಿಂದ ಆಸ್ ಯೂಶುವಲ್ ಫಾಲೋ ಮಾಡ್ಕೊಂಡು ಬಂದ್ರು. ಸೊ ಆಲ್ಮೋಸ್ಟ್ ಒಂದ್ ಕಿಲೋಮೀಟರ್ ನಡೆದ್ಮೇಲೆ ಗೊತ್ತಾಯ್ತು ನಾವು ಕಂಪ್ಲೀಟ್ ರಾಂಗ್ ಡೈರೆಕ್ಷನ್ ಅಲ್ಲಿ ಇದೀವಿ ಅಂತ.
ಈಗ ವಾಪಸ್ ಅಲ್ಲಿಂದ ಹೋಗ್ತಾ ಇದೀವಿ. ಆ್ಯಂಡ್ ಈಗ almost five forty five forty two ಆಗಿದೆ.
Five forty five no five fifty five
ಆ್ಯಂಡ್ ಸಿಕ್ಸ್ ಓ ಕ್ಲಾಕಿಗೆ ಲೇಕ್ ಕ್ಲೋಸ್ ಆಗುತ್ತೆ. ವಾವ್, ದಿನ ಎಲ್ಲ ಚೆನ್ನಾಗಾಯ್ತಲ್ಲ. ಸೊ ಈ ಥರ ಒಂದು ಸಣ್ಣ ಪುಟ್ಟದ ಇನ್ಸಿಡೆಂಟ್ ಆದ್ರೇ I think it's nice.
complete.
Yeah, it's complete ಅಲ್ಲ.
Because ಯಾರಿಗಾನ ಹೇಳ್ತಾ ಇರ್ಬೇಕಲ್ಲ ಎಕ್ಸ್ಪೀರಿಯನ್ಸಸ್.
ನೋಡಿ ಏನಾಯ್ತು ಅಂತ ನಾವು ಹೇಳ್ಕೊಡೋಕ್ಕೆ ಒಂದು ಟಾಪಿಕ್ ಬೇಕಲ್ಲ ವಾಪಸ್ಸು.
ಹಾ, because ಟ್ರಿಪ್ಪಲ್ಲಿ ಏನಾಗುತ್ತೆ ಅಂದ್ರೆ you tend to forget good things and you remember the bad things.
Exactly, but these are the things I think ವಾಪಸ್ ಹೋದ್ರೂ ನಿಮಗೆ ನೆನಪಲ್ಲಿರುತ್ತೆ. ಆ್ಯಂಡ್ ನಾವಿಬ್ರು ರೋಡಲ್ಲಿ ಹಿಂಗೆ ಮತ್ತೆ ಆಡ್ಕೊಂಡ್ ಬರ್ತಾ ಇದ್ರೆ ಅಕ್ಕಪಕ್ಕ ಹೋದವರೆಲ್ಲ ನಮ್ಮನ್ನ ಹುಚ್ಚರು ಥರ ಲಿಟ್ರಲಿ ನೋಡ್ತಾ ಇದ್ದಾರೆ, ವಾಟ್ಸ್ ರಾಂಗ್ ವಿತ್ ದೆಮ್ ಅನ್ಕೊಂಡು.
And ಇಡೀ ಗ್ರೂಪ್ ತಿರುಗ್ಬಿಟ್ಟು ನಿಮ್ಗೇನ್ ಬುದ್ಧಿ ಇಲ್ವಾ, ನೋಡೋದ್ ಬೇಡ್ವಾ ಅಂತ ಬೈತಾ ಇದ್ದಾರೆ.
ಯಾ, ಒಂದು ಲುಕ್ ಹಂಗೆ ಕೊಟ್ಬಿಟ್ಟು ಬೈತಾ ಇದ್ದಾರೆ. ಬಿಡು ಹೋಗೋಣ, I think time ಆಗಿದೆ. ಸೊ ಈಗ ವ್ಲಾಗ್ ಮಾಡ್ತಾ ಇದ್ರೆ ಇನ್ನೂ ಬೈಸ್ಕೊತೀವಿ. So let's go. हम लोगों को एंट्रेंस पता नहीं चला, पूरा एक किलोमीटर चले गए. ಈಗ ಲೇಕ್ ಹತ್ರ ಬಂದಿದ್ದೀವಿ. ಆಲ್ಮೋಸ್ಟ್ ಕ್ಲೋಸ್ ಆಗಿತ್ತು. ಟಿಕೆಟ್ ಈಗಾಗಲೇ ತಗೊಂಡ್ಬಿಟ್ಟಿದೀವಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಬಂದಿದ್ದೀವಿ.
ಆಮೇಲೆ ರಿಕ್ವೆಸ್ಟ್ ಮಾಡಿ
ಸೊ ಲೇಕ್ ಯಾವ ಥರ ಇದೆ ಅಂತ ತೋರ್ಸೋಣ.
ಯಾವ
ಸೊ ಲೇಕ್ ಹೆಂಗಿದೆ ಪ್ರತಿಮಾ?
ಅಯ್ಯೋ
ಈ ಲೇಕ್ನ ನೋಡೋದಕ್ಕೆ ನಾವು ರಾಂಗ್ ಟೈಮಲ್ಲಿ ಬಂದಿದ್ದೀವಿ. ವಾವ್, ಛತ್ರಿ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ ನಮಗೋಸ್ಕರ.
ಅಲ್ಲ ಅದು
Thank you so much.
ಇಂಥ ಲೇಕು ಬೆಂಗಳೂರು, not Bengaluru, ಬೇರೆ ಕಡೆನೂ ಎಷ್ಟೊಂದು ಐತೆ.
ಎಷ್ಟೊಂದಿದೆ. I think this was not worth coming.
Thank you, thank you.
ಇವತ್ತು ನಮಗಿದ್ದಂಥ ಟೈಮಲ್ಲಿ ನಾವು ಇದಿಷ್ಟೇ ಜಾಗಗಳಿಗೆ ಹೋಗೋಕ್ಕಾಯಿತು. ಇದಾದಮೇಲೆ ನಾವು ರೆಸಾರ್ಟ್ ಹೋಗೋಕ್ಕಿಂತ ಮುಂಚೆ ನನಗೆ ಮನೆಗೆ ಕೆಲವು ಸ್ಪೈಸಸ್ನ ಕೂಡ ಪರ್ಚೇಸ್ ಮಾಡಬೇಕಿತ್ತು. ಹಾಗಾಗಿ ಆನ್ the way ಸಿಕ್ತಂಥ ಈ ಸ್ಟೋರಲ್ಲಿ ಗಾಡಿ ನಿಲ್ಲಿಸಿ ಇಲ್ಲಿ ಬಂದು ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಪ್ರತಿ ಸಲ ನಾನು ಕೇರಳಕ್ಕೆ ಬಂದಾಗ ಸ್ಪೆಷಲಿ ಸ್ಪೈಸಸ್ನೆಲ್ಲ ಪರ್ಚೇಸ್ ಮಾಡೇ ಮಾಡ್ತೀನಿ, ಏಕೆಂದರೆ ತುಂಬ ಫ್ರೆಶ್ ಆಗಿರುತ್ತೆ, ಹಾಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಕ್ವಿಕ್ ಆಗಿ ಶಾಪಿಂಗ್ ಮುಗಿಸಿ ಇದಾದಮೇಲೆ ನೆಕ್ಸ್ಟ್ ನಾವು ನಮ್ಮ ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ಫ್ಯಾಕ್ಟ್ ತುಂಬ ಏನು ನಾವು ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿರಲಿಲ್ಲ, ಯಾಕೆಂದರೆ ತುಂಬ ಕಮ್ಮಿ ಟೈಮ್ ಇತ್ತು. ಇದ್ರ ಜೊತೆಗೆ ಇವತ್ತು ಮಳೆ ಕೂಡ ಬರ್ತಾನೆ ಇತ್ತು. ಬಟ್ ಇದ್ದಂಥ ಟೈಮಲ್ಲಿ ಏನೇನು ನೋಡ್ಬೋದಾಗಿತ್ತು ಅದನ್ನೆಲ್ಲ ನೋಡಿದ್ವಿ. ಆ್ಯಂಡ್ ಇದಾದಮೇಲೆ ವಾಪಸ್ ರೆಸಾರ್ಟಿಗೆ ಬಂದು ಇವತ್ತಿನ ದಿನದ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. ಸೊ ಎಸ್, ಇದಾಗಿತ್ತು ನಮ್ಮ day two in Wayanad. And I hope ನಿಮಗೆಲ್ಲ ವಿಡಿಯೋಸ್ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಎಲ್ಲ ಕ್ವೆಶನ್ಸ್ಗೂ ಕೂಡ ಆನ್ಸರ್ ಮಾಡ್ತೀನಿ. ಇದನ್ನು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See in the next video. Until then, take care, bye.